ಗೊತ್ತಿನಿ.
ಪಣಗೆ.
ಒಂಜಿ ರಾತ್ರಿ ಬೊಲ್ಪ ಅವಡು ದುಂಬು ನಾಲ್ ನಾಲ್ ಕೋಡಿಗೆ ಪೋದು ಮೂಜಿ ಮೂಜೇ ಪದ ಬಂದದು 5,000 ಕೊನಪ್ಪನ ಕಲೆ.
ಏರಿಗೆ ಮರ್ಲೈ ಇಲ್ಲದಲ್ಲ ಸಾಬಿತಿದ್ಯ ನಾಲ್ ಮುಗಿತ್ತು ಬರ್ತದೆ.
ನಾಲತ್ತು ಎಂಕ್ಲ ಎನ್ಮ ಮುಗಿತಿಲ್ಲ ಮುನ್ನೂತೆ ತೆಲಕ ನಿಕ್ಲೆಗ್ 5,000 ಓಲ್ ದೀಪಾರ್ ಮಾರೆ.
ನಂಜಿಟೆ ಬರ್ತದೆ.
ಅದೇ ನಂಜಿ.
ಸೂರಪ್ಪ ನಮಗೆ ಗೋಚಪ್ಪೆಲವರಿಗೆ ಎರಡು ತಿರುಗುಣ ನರಮಾನಿ, ಎರಡು ತಿರುಗುಣ ನರಮಾನಿ. ಸೂರಪ್ಪ ನಮಗೆ ಗೋಚಪ್ಪೆಲವರಿಗೆ ಎರಡು ತಿರುಗುಣ ನರಮಾನಿ, ಎರಡು ತಿರುಗುಣ ನರಮಾನಿ. ಸಾಧನೆಯ ಬರಿಬಿಡುವುದು ಕೇಳಿ.
ತೆರಿನಾಗುಲಂಜಿ ಪಾತರ ಬಂಡೇರಿ. ಮಾನವ ಜನ್ಮ ದೊಡ್ಡದು, ಹಾಳು ಮಾಡದಿರಿ ಹುಚ್ಚಪ್ಪಗಳಿರ. ಆಯ್ತಾ ಅರ್ಥದಾದ?
ಅದ.
ನೂದು ಜನ್ಮಡು ನಮ್ಮ ಪುಣ್ಯ ಮಲ್ತಿನತ ಫಲವಾದ ಒಂಜಿ ಜನ್ಮಡು ನರಮಣೆ ಅದು ಪುಟ್ಟುನ್ಗೆ. ನರಮಾಣೆ ಅದು ಪುಟ್ಟನಂಚಿನ ನಂಗೆ ನಾಲ್ಕು ಜನಕ್ಕೆ ಉಪಕಾರ ಮಲ್ಪೆರ ಆಗಿಲ್ಲ ತೊಂದರೆ ಉಪದ್ರ ಒಂಜಿ ಬಗ್ಗೆ ಮಲ್ತ್ರಡೆ ಮರ್ಲೇರೆ ಅಂತ ಬಂದ್ರು.
ಒಂದು ಉಪಕಾರ ಮಲ್ಪೊಡಿಯ.
ಓಡಿ ಮಲ್ಪೊಡನ್ನ.
ದಾನೆ.
ಎಡ್ಡೆನ್ನ ಮಲ್ಪೊಡು ಮಲ್ಪೊಡು ಮನ್ಪಿರಿ. ಎಡ್ಡೆನ್ನ ದಾಯ ಮಲ್ಪೊಡ್ದು ಬೋಡತ್ತ.
ಹೌದಾ ನೆಂಚ?
ಅತ್ತೆ ಅತ್ತೆ ಅವು ಬುಡ್ಲಿ ಎಡ್ಡೆನ್ನ ಮಲ್ಪೆರೆ ಇತ್ತದ ಜನಕ್ಕಳಿಗೆ ಪುರ್ಸೊತ್ತು ಜತ್ತಣ್ಣ.
ಮಲ್ಪೊಡಿ ಆಗಿ ಪುರ.
ಪುರ್ಸೊತ್ತು ಅಂಡ ಬೊಲ್ಪುರ್ದ ಬಯ್ಯ ಮುಟ್ಟ ಪುರ್ಸೊತ್ತದಿಂದ ಆಯುಷ್ಯನ ಇಜ್ಜತಿಯನ್ನ.
ಒಕೆಂಜಿನ. ಆಯುಷ್ಯನ ಹೆಜ್ಜ.
ಒಂಜಿ ನರಮಣಿ ಬದುಕನ ಬರ್ತೀಯ ತೋರ್ಸ ಬದುಕು.
ಒಂಜಿ 100 ವರ್ಷ ಬದುಕೈನ.
100 ವರ್ಷ ಒಂಜಿ ನರಮಣಿ ಬದುಕಿಯಂಡ ಆಯನ 50 ವರ್ಷ ನಿದ್ರೆ ಪೋಪು ಗೊತ್ತುಂಡೆ.
ಅವೆಂಚ?
ಪಗೆಲ್ದಾತೆ ರಾತ್ರಿ ಪೂಜಾ.
ಹಾ, ಆ ಲೆಕ್ಕ.
50 ವರ್ಷ ನಿದ್ರೆ ಪೋಂಡು. ಒಂಜಿ 15 ವರ್ಷ ಜೋಕ್ಲಾಟಿಗೆ ಪೋಂಡು ಎಂಚಿನ ದಾದಂದು ಗೊತ್ತನಕ ಕರಿದಾಂಡಿ. ಒಂಜಿ 10 ವರ್ಷ ಉಣ್ಣಿಯರೆ ತಿನಿಯರೆ ಮೀಯರೆ ಐಕ್ ನೆಕ್ ದೆಪ್ಪಲಿ. ಎಲ್ಪತ್ತೈನ ಅಂಡಿ.
ಅಂದು.
ಇಡೆಟ್ಟು ಕೂಡ ಒಂಜಿ 5 ವರ್ಷ ದೆಪ್ಪಲಿ ನಾಟಕ ಪೋಯರೆ ನೇಮಗ್ ಪೋಯರೆ ಒಂಜಿ ಚಾರ್ಮುರಿ ತಿನಿಯರ್ನ.
ಎನ್ಪಂಡಿಯ.
ಅಂದ ಬರ್ತಿ 100 ವರ್ಷ ಬದುಕೆ ನಾಯಕ ತಿಕ್ಕುನು 20 ವರ್ಷ. ಈಗ ಎಡ್ಡೆನ್ನ ಮಲ್ಪೆರೆ ಬುಗೆ 30 35 ಇಡ್ಬೋದು ಮಾತ ಮಲ್ತನ ಏತಿ ಎಡ್ಡೆ ಮಲ್ಪ ದಾಲತ್ತಿ ಎಡ್ಡೆ ಮಲ್ಪೋಡ್ ಅಂದಾಜಿ ಮಲ್ತದ ಪುನಗ ಜಟ ಆಟದ ಪೇರಲ್ಪ.
ಅತ.
ಐಕ್ ಪನ್ಪುಣಿ ಏತ ಸಮಯ ನಮ್ಮ ಬದುಕಿ ಅಂದ್ ಮುಖ್ಯ ಅತ್ತಿ. ಬದುಕನಾತ ಸಮಯ ಆಯ್ನಾತ ಅಲ್ಲ ಎಡ್ಡೆ ಮಲ್ಪುಲಿ.
ಅವಂದು.
ಮಲ್ಪೋಡು. ಎಂಚಿನ ಅಣ್ಣ.
ದಾನೆ.
ಪನೊಂದು ಬೋಂಡ ಮಸ್ತುಂಡು ಮೇರೆ.
ಅಂದ.
ಯಾನು ದೇಬೇರ್ ನಾಜ ಪನ್ಪೆ ಯಜಮಾನ್ರೆ.
ಪನ್ಲಗೆ.
ಎನ್ನ ಇಲ್ಲದ ಮಂಡೆ ಚೊಡಿಯೇ ಯಾನು ಮೂಲ್ ಬತ್ತದ ಪಾತೇರು.
ಹೌದಾನೆಯ?
ನಮ್ಮಡ ಬದುಕುಲ್ಲದ್ಯತೆ.
ಬುಕ್ಕ ಬಾರಿ ಸೋಕು ತುತ್ತೈದ ಬುರ.
ತುತ್ತೈತ ಎನ್ನದಲತ್ತೊಂದು.
ಬುಕ್ಕ.
ಏರ ಭಾಗತಿರ ಅರ್ಧದ ಆಜಿನ್ನೇನು ಕಂಡದ ಬಾಡೊಂದು ಬತ್ತಿ. ಅಂಗಿವಾಡಿ ಎಲ್ಲ ಗತಿ.
ಆವಂದ್ಯ.
ಅಂಗಿವಾಡಿ ಎಲ್ಲ ಆ ನಮ್ಮನೆ ಆತನಿ.
ಅಂದ.
ಅಂದು ಅಂಗವಾಡಿಯರ ಗತ್ತಿದ್ದೀವನ್ನಾಗ ಈರಿಯನ್ಮ್ಯಾರ ಏರನ್ನ ಅಟುನಾಯ ನಮಗೆ ಅತ್ತೆ ಬಾರಿ ಊರುಡು ಬಾರಿ ದುಡ್ಡುದ ನರ ಪ್ರಚಾರದ ನರಮಣಿಯನ ಮಗೆಯನು ಬಕ ಬಲಿಮೆದ ಸೂರಪ್ಪನ ಏಕೈಕ ಸುಪುತ್ರೆ ಕೋಚೆ.
ಅಂದ ಏರ್ ಮಾರೆ ಓ ಸೂರಪ್ಪಣ್ಣನ ಮಗೆನೇ ಯಬ್ಬ ಆರೆಗ್
ಎಂಚಿನ ಪ್ರಾಸ ತಿಗಲೆದ ಪ್ರಾಸನೆ.
ಸೂರಪ್ಪೆ ಈ ಕೋಚಪ್ಪೆ.
ಎಂಚಿನ ಸೂರಪ್ಪೆ ಕೋಚಪ್ಪೆ ಅವತ್ತು ಸೂರಪ್ಪೆ ಅಮ್ಮೆ ಸೂರಪ್ಪೆ ಎಂಕ್ ಬೇತೆಡ್ಡೆ ಪುದರ್ ದೀಪನಪ್ಪ ಇತ್ತೆದ ಅಂದು.
ಆವಡು ದಾನೆ ಪುದರ್ದಾದ.
ಪುದರ್ಡ್ ದಾಲದ್ದಿ ಮೇರೆ ನಮ್ಮ ಜೀವನ ಎಂಚಿನುಂಡ.
ಬೋಡೈನ ತಿಜ್ಜೆ ಮರೆ ಶುಕ್ರಾದಾನಿ ಮುರೆನ್ ತೂಯದಾಲ ಬಲಿಮೆಗೆ ಜನ ಉಂತೊಂದಿತ್ತುಂಡು.
ಇತ ಆಜಂತ ಬಲಿಮೆ ಎಡ್ಡೆ ಅದು ಜನ ಬರ್ತದ.
ಜಾತ್ರೆದ ಲೆಕ್ಕ ಜನ.
ಜಾತ್ರೆದ ಲೆಕ್ಕ ದಾಲ ತಲ್ಪ ಬಲಿಮೆ ಕಲು ಎರೆಗ ಬಲಿಮೆ ಮನ್ನೆಕ್ ನೋಪೇರೆ ಜನ ಸೇರ್ದಿ.
ಏ ಹೌದಯ್ಯ.
ಎಂಕಲ್ನ ಇಲ್ಲ ಯಾನ್ ಬುಕ ಪನ್ಪೆ ಎಂಕ್ ಪನ್ನೊಂದು ಕೊಂಡ ಮಾತ ಪಂಡದು ಪೋಪು ನಂಗೆ ಎನ್ನ ಅಮ್ಮೇರ್ ನಾನೇ ಬರೋನು ಓದು ನಾನು ಇಂದೆ ಎಂಕಲ್ನ ಇಲ್ಲ ಅಂಗ. ಮಾಮು ಮಾಮಿ ಅಮ್ಮೆ ನೇಲಮ್ಮೆ ಸಿದ್ದಮ್ಮೆ ಮಾತೆರನಲ್ಲಿ ತುಂಬ ಇದೆ.
ಮಾತೆರೆಗ್ಲ ಕೇಂದ್ರ.
ಕೇನೇರ ಒಟ್ಟು ಸೇರ್ದ ಹಾಕೇರೆ ಪೊನ್ನ ನಮ್ಮೆ ಬತ್ತು ಕೆನ್ನತ್ತೆ ಎಣತೆ ಅಲ್ಪ ಬರಿಟಿ ಕೆನ್ನಿ ನಾನೇ ಉಂಡೆ ಎನ್ನ ಮಗಲೆಗ್ ಮುರಣಿ ಅಂಗಾರೆದಾನಿ ದಾಯ್ತಣ್ಣ ಪನ್ಪುಣಿ ಆಯ್ನಾತ್ ಬೇಕಾರೆ ಜ್ಞಾನ ಬಾಲೆ ಆಪುನು ಬಂಡಿ ಬೆಟ್ಟಿಗೆ ಆ ಜನ ಒಂಜೇ ಬೆಟ್ಟಿ ಕೆಪ್ಪುಗೆ ನಮ್ಮೆ ಒಂಜೆ ಆ ಜನ ಒಂಜೇ ಚೊರೆ ಎಂಚ ಪಂಡೆಂಚಯ ಅಲ್ಲ ಕಂಡನಿ ತೀರ್ಪೋದ್ರ ಅಡ್ಡ ತಿಂಗೊಲ್ಲ ಆತಜ ಆನು ಬಾಳೆ ಎಂಚ ಆಪುನಾಲೆಗೆ ಬಗಲು ಬಗಲು ಮೂಜಿಗಾತ ಕಡ್ಪೆ ನಿಕ್ ಏಜ್ಜಿನ ನಮ್ಮ ಅಧಿಕಾರ ಸಂಗತ ನಮ್ಮೆ ಈ ಬಲಿಮೆ ಪನ್ಪುನ ಅರ್ಬುಡು ಬೇರೆ ಕೊಂಜೋನ ಕೈಟ್ ಕಾಸೆ ತುಂಡುಂದೆ ತೂನ ಚೆನ್ನೆ ಕಂಟೆಲ್ ಕರಿಯನುಂಡ ಅಂತ. ಈ ಕೆಲವು ನಮ್ಮ ಧರ್ಮ ಬಂಡೆ ಎಂಚಿನನ್ನ ಕಲ್ಲಿಡು ಮಣ್ಣಿಡು ಪೊಯ್ಯೆಡು ಮರೊಟ್ಟು ಪ್ರಾಣಿಲೆಡು ಸುದೆಟ್ಟು ಪ್ರತಿ ಒಂಜೆಟ್ಲ ದೇವರನ್ ತೂಯಿನಂಚಿನ ಎಡ್ಡೆ ಧರ್ಮ ಅಂದ. ಇಂಚಿತನ ನಮ್ಮ ಧರ್ಮನು ನಮ್ಮ ಧಾರ್ಮಿಕ ನಂಬಿಕೆನೆ ಎನ್ನ ಅಮ್ಮಲೆ ಕತ್ತನ ಕೆಲವು ಕಲುವ ಬಲಿಮೆ ದಾಖಲೆ ಹಾಲು ಮಾಡ್ಪುನತ್ತ ಅತ್ತ ಅನಮ್ಮನ ಬೆಚ್ಚ ಆಪುನು ಕೋಣೆ ಆಂಡ ದುಡ್ಡು ಮಾಡ್ತೀನಿ ಪಾಪದ ದುಡ್ಡು ಪಾಪದಕ್ಕನ ಬಂಜಿಗೆ ಹಾಕನ.
ಏತು ಮಲ್ಲ ಬಂಡಸಾಲೆ ಕಟ್ಟದು ಬಾಡ್ದಿರ.
ಬಂಡಸಾಲೆ ಕರ್ಮ ಬಾಡಿಗೆದ ಕೋಣೆ ಬೇರೆ.
ಆತೇನಾ?
14 ಕೋಣೆ ಉಂಟು ಬಾಡಿಗೆದ. ಅವಳ ಕೋಣೆ ಒಂಜಿ ಕೋಣೆಗೆ 1000 ತಿಂಗಳು ಬಾಡಿಗೆ. ಕೋಣೆ ಅಂತ ತರ ಕಂಡನಿ ಒಡೆದಿ ರಡ್ಡು ತೋರ ತೋರದ ಬಾಡಿಗೆ ಬತ್ತನ ಕಂಡನಿ ಜಾಲ್ಡ್ ಕೆಪ್ಪು ನಾಯ್ದ ಉಡ್ದಲಕ್ಕೆ ಇತ್ತು ಮಲ್ಲ ಕೋಣೆ ಬುಕ ವಾಸ್ತುಗೆ ಜಂತ ವಾಸ್ತು ಏತು ಜನತ ಕಂಡಿಗರಿಪದಾಂಡು ವಾಸ್ತು ಆ ಕಂಡಿಂದ ಎತ್ತು ಬೆರ್ತೆಗದಿಲ್ಲ ಬೆರ್ತೆಲ್ಲ ಬಾಕಿಂದ ಎತ್ತು ಆಪೆಗದಿಲ್ಲ ವಾಸ್ತು ಬೇರ್ನ ಬೇರ್ನಿಲ್ಲ ವಾಸ್ತು ತೇರ 14 ಕೋಣೆದ ಬಾಕಿಲ್ಲ ತೆನ್ಕಾಯಿ.
ಅಯ್ಯೋ.
ಅವು ತೆನ್ಕಾಯಿಗೆ ಮಲ್ಲದಿ ಒಯ್ಟೆ ಬಿದಾರ್ ಬೇರೆ ಒಯ್ಟೆ ಬರ್ಪೇರ್ ಮಲ್ಲ ವಿಷಯ ಅತ್ತಿ ಆ ಟಿಲ್ದ ಕೋಣೆಡಿ ಬಾರಿಟ್ಟು ಬೆಂದಿರ್ ಮಲ್ ಬೆಂದಿರ್ ವಾಸ್ತುದ ಆಲೋಚನೆ ಅಲ್ಪುನತ್ಯಾನ ಬುಡತಿ ವೈಕ್ಲ ಬೋದು ಒಗ್ಗರಣೆ ಕಲಪುನಾಗ ಕಂಡನಿ ಬೆಂದಿರ್ಗ ಬೋದು ಮಲ್ಲೆಡು ಸೊರ ಮಲ್ತೇನೆ ಒಗ್ಗರಣೆ ಕಂಕಣೆಯವರಂದ ಈ ಜಂತ ವಾಸ್ತುಡು ಕರ್ಮ ಯಾ ನಿಂದೇನು ಮಾತ ಬನ್ಪೆಂದೆ ಐಕೆನ್ನಡ ಅಂತ ಇಲ್ಲದವಳ ಕಾರ್ದಿ ಅಂಡ ಕಾರ್ದ ಮುಟ್ಟೆಗೆ ವಾಡುವೆ ಪೂಜೆಗೆ ಆಗ್ತಾ.
ಈ ಬೇತದಲ್ಲ ಉದ್ಯೋಗ.
ಬೇತೆದಲ ಉದ್ಯೋಗತ್ತಿಯೇ ಅಮ್ಮೆ ನಾಯಿ ಎಂಚಿನ ಅಲ್ಲ ಒಂಜಿ ಜೋಕ್ಲೆ ಕಲ್ಪ ಅವನು ಎರಿನಾಕ್ಲು ದಾನೆ ಮಂಡೇರಿ ಅಮ್ಮೆ ಬಾಲ್ಯದೊಳು ಮಕ್ಕಳಿಗೆ ಅಕ್ಕರ ವಿದ್ಯೆಗಳ ಕಲಿಪದಿರ್ದೊಡೆ ಕೊಂದಂ ಲಕ್ಕ ದನವಿರಲು ಕೊಡಗು ಕೊಡಗುವ ಕೆಡುಗ ಚಿಕ್ಕಂದಿನ ವಿದ್ಯೆ ಪೊರೆಗುಂ. ಅಮ್ಮೆ ಎಂಚಿನ ಮಲ್ತ ಜಿಲ್ಲೆ ಎಲ್ಲಿ ಪುನಕೊಂತೆ ಬರವಲ್ಲ ಕಲ್ಪವರು ಎನ್ನಮ್ಮೆ ಎಂಕ್ ದಾಲ ಕಲ್ಪದಿ ಸನ್ನಿ ಮೀರಿಯರೆ ಎಂಚಿನ ಮಲ್ತ ದೀತಿಂಡಿ ಎಂಕ್ ನಿಕ್ಲೇನು ಮಾತ ತೂಣಗೊಂಡತಿ ಹೊರ ಸತ್ಯ ಅನ್ಪೆ ಬೇರೆ ಬೇಜಾರ. ಈರ್ ನಮ್ಮೆರ್ ಈರೆಗೆ ಏತ್ ಮಾಲ್ತ ದೀತಿ ಮೂಜಿ ತಲೆಮಾರು ಜೊತೊಂದು ತಿಂದಿಲ್ಲ ಮುಗ್ಯನ್ನಾತ ಈರ್ ನಮ್ಮೇರ್ ಪೆರ್ಲಾಡಿ ಮಾಲ್ತ ಎಂಚಿನ ಅಂದಂತ ದಾಲತಿ ಬೊಕ್ಕಡೆ ನೋಡ್ಚಿರಿ ಏನ್ ಮುರನೆ ಅಲ್ಪ ವಿಟ್ಲಾಡ್ ಬಜ್ಜೈ ಮಾರ್ಯಾರ ಬಣ್ಣಾಗ ತೂತೆ ಗಾಡಿ ಬಜ್ಜೈದ ಗೋಣಿ ತೋಜಿನ ತಾನೆ ಇರುದು ಒಜ್ಜಾರು ಗಾಡಿ ಬುಡ್ಪುನ ಚೌತಿದ ಮೆರವಣಿಗೆ ಗೋಣಿ
ಮುರಿಯದಿ వచ్చಿ ಮರೆ.
ಮರಿ ಎಂಕೆ ನಮ್ಮ ಎಂಚಿನ ಮಲ್ತಿಂಡಿ ನಾಲತಿ ಒಂಜಿ ತುಂಡು ಕುಂಬಾಟ ಮನೆಲ್ಲ ನಾಲ್ ಮರ್ವಾಯ್ ದೊಟ್ಟೆ.
ಮರ್ವಾಯ್ ಎತ್ತು ಮರೆ ಕವಡೆ ಕವಡೆ.
ಕವಡೆ ಎಡ್ಡೆ ಬಲಿಮೆ ದಕ್ಕಲ ಎನ್ನಮ್ಮೆ ಮರ್ವಾಯ್ ದೊಟ್ಟೆ ಬಲಿಮೆ ಅಂತ ಅವಳ ಏರ ಮಾರ್ಗದ ಬೆಲೆ ಕೊಣತು ಅನ್ನ ಪೊಯ್ಯಿ എടുത്ത് ಮರ್ವಾಯ್ ದೊಟ್ಟೆ ಹೋಗುತ್ತಿಲ್ಲ ಐಟ್ಲ ಎರಡು ದಿನ ಉಳ ಇತ್ತು ಪೊಯ್ಯ ಅಂಡಿಯರ ಬತ್ತಿನ ಮಂದಿ ಅಂಚ ಮೂರುಡು ಬಾರಿ ಎಡ್ಡೆ ಜನ ಬಳಿಮೆ ಕರ್ಮ ಜನ ಅಮ್ಮೆ ನಂದದ ಬಿಡ್ತೆ ಸತ್ಯ ಅಂತೇನೆ ಈ ದಿನ ನಾಯ್ತ ತೆಲಿಕೊಂತ ಎಲಿಪಸನ ಬಾರ್ದು ಕೊಡ್ದಾನ ಓಡನ್ ಎನ್ನಡ ಪೋಗೆ ಇಲ್ಲಾರ್ದು ಪೋ ಬತ್ತಾನ ದೊಂಕ ನಿಕ್ಕು ಅಂತ ಬಾಡಿಯೇ ಬಕ ಈ ಜನ ಮಾತ್ರನೇ ಎಂಕ ಅಮ್ಮೆ ಪುಣೆ ಎಂಕ ಸಾವಿರ ಅಮ್ಮ.
ಏ ಒಂಜೆ ಮರೆ ಓ.
ಆತ ಅತ್ತ ಅತ್ತ ಆಂಡಲ ಅಮ್ಮೆ ನೇಲಮ್ಮೆ ಸಿದ್ದಮ್ಮೆ ತಿಕ್ಕುಜ ತಿಕ್ಕುಜ ತಿಕ್ಕುಂಡ ಇದ್ದಾನೆ ಎಂಕೆ ಯಾರ್ಲ ತಿಕ್ಕುವೇರಿ ಈ ಜನಕ್ಕೆ ಎನ್ನಳಕತ್ತನ ಮಗೆ ತಿಕ್ಕುವ ತಿಕ್ಕುವ ಮಗೆ ತಿಕ್ಕುವ.
ನಿನ್ನಂಚಿನ ತಿಕ್ಕೊಡ.
ಹೌದಾನೆ ನಾನು ಆತಲ ದೆತ್ತುವ.
ತಂಚಿನ ಮಗೆ ತಿಕ್ಕೊಡ.
ತಿಕ್ಕುವ ತಿಕ್ಕ ಐಕ್ ಬುಕ್ಕೊಂಜಿ ಪನ್ಪೆ ಅನ್ನರೆ ನಮಕ್ ಈ ಸಮಾಜಡು ಮರ್ಯಾದೆ ತಿಕ್ಕೊಡ ಕೈಟ್ ಕಾಸು ಹಣ ಇಲ್ಲದ ನರಮಣಿ ಪುನಕ್ಕಿಂತಲೂ ಕಡೆ. ಹಣ ಇಲ್ಲದ ನರಮಣಿ ಪುನಕ್ಕಿಂತಲೂ ಕಡೆ. ಒಂಜಿ ಪುನಃ ನಾಲ್ಕು ಮಾರ್ಗದರ್ಕಿ ಬೂರ್ದು ಪಡ್ ನಾಲ್ ಜನ ಬೊರ್ಲುಡು ಅವಳ ಅಂಗಿದೆತ್ತದು ಆತ ಬೊರ್ಲುಡು ತುಂಬೊಂದು ಪೋಪೇರಂದ ಒಂಜಿ ಕಾಸಿದ್ದನ್ನೇ ಬೂರಾಡು ಈ ದಾನೆ ಬೂರ್ದ ಮಾರ ಅದಕ್ಕೇನು ಬೇರೆ ಹರ್ದು ಮೂರ್ದು ಪೂಂದು ನೆರಂ ಪೋಪುನು ಮುಗ್ಲೆಗೆ ಕುಡ್ಚೇರಂದು ಪಾಪ ಆಹೇವಾತಿ ಗಲವೆನೆ ಬೂರ್ತಂದೇರೆ ಗೊತ್ತು ಐಕ್ ಇಂದಿ ಯಾನ್ ಇದೆ ಪಣ್ಣಾಗ ಅಲ್ಪ ತಿರುಪುನಾಲ್ ಪೊಂತಿತ್ತೆ ಒಂಜಿ ನಾಯಿಲ ಬತ್ತು ಕಾರ್ ದೇರ್ತೀನಿ ಐಕ್ಲ ಗೊತ್ತು ಎಂಡ ಕಾಸಿದ್ಯತ ಜೂ ಒಂದು ಸೈದ್ರ ಐಕ್ಲ ಗೊತ್ತು ಕಾಸು ಮಾಡ್ಕೊಡು ಒಟ್ಟಾರೆ ಯಾನ್ ಈ ಸರ್ತಿ ಬಿದಾಡ್ದೆ ಕಾಸು ಮಲ್ತದೆ ಸುದ್ದ ಯಾನ್ ಇತ್ತೆ ಕಾಸು ಮಲ್ಪರೆ ಬಾರಿ ಸುಲಭತಿ ಆಟದ ಬೋಡು ಯಕ್ಷಗಾನ ಯಕ್ಷಗಾನ ಸುಲಭ ದುಡ್ಡು ಅನ್ಪೇರೆ.
ಬಂಗೊಂಡಮ್ಮ.
ಏಂಜಿನ ಬಂಗ ಬಂಗ ಮಾತ ಬಂಗತಿ ಯಕ್ಷಗಾನ ನೋಡಿ ಭೂತ ದೇಶ ಮಾತ ಮಲ್ಪೆರೆ ಬಾರಿ ಸುಲಭತಿ.
ಆಯ್ತ ಬಂಗ ದಾಲೆದ್ದಿ ಅನ್ನೆರೆ ನಲಿಪೆರೆ ಗೊತ್ತು ಬುಡ್ದಿದ್ಯತ ನಾಲೈನು ಬೂತೊಂಚ ಒಟ್ಟು ಅಂದ್ರೆ ಕತ್ತಿ ನಿಂಚ ಬತ್ತ ಓ ಓ ಓ ಓ ಡಂಗರಿ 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 ನಾಲ್ ತಂಪು ಬಣ್ಣ ಮಾಡ್ರೆ ಗೊತ್ತು ಬಡ್ದಿದ್ದು ಎನ್ಮ ಬಿರಿಯಲ್ಲಿ ಬಣ್ಣ ಮುರ್ಕೊಂಡು ಉರ್ದೊಂಬತ್ತು ನಾನು ಪಾತೆರೆ ಗೊತ್ತು ಬಡ್ತು ಮಲ್ಲ ಮೀಚ ಕೊಟ್ಟು ಪುತ್ತ ದೇಶತಿ ಮುಖ ನನ್ನೆಲ್ಲ ಸುಲಭ ಏರ್ಲಂಜಿ ನಾಲ್ ಮಡಲ್ದ ಒಲಿ ಎಗಿತ್ತು ಕೊರಿ ಏರ್ನ ದೆಂಜಿ ನಾಡೊಪ್ಪಲಿ ಎಲ್ಲಿ ಎಲ್ಲಿ ನಾಲ್ ಭೂತೋಲ್ ಬತ್ತು ಮುಳ್ಳು ಲಾಗಿನಾಗ ಮಲ್ಲ ಭೂತ ಅಲ್ಪ ಕಿರಿಟಾಟು ಬಂಡನೆ ಹಾಕ್ಯಾರ್ಲಪ್ಪ ಅಂಚ ಬುಕಾಯ ಅನ್ನ ಕುಸಾಲ್ಗ ಬನ್ನೆ ಅನ್ನೇರೆ ಬಂಗಜ್ಜನ್ನ ಬೇಲೆ ಹೋವು ಪ್ರತಿ ಒಂಜಿಲ ಬಂಗ ಸುಲಾಭದ ಬೇಲೆ ಹೋಗುತ್ತದೆ ಬಂಗ ಇದ್ದನ್ನ ಹೋಪಂಡ ನನೋರ್ ಎಂಚಿನಾಲ್ ಒಂಜಿ ಮಲ್ಪ ಎಂದಿತ್ತಿನ ಬರೀಟು ಕುಳಿದೈಕ್ ಕೋಂಗಿ ಕಟ್ಟಿದ್ರೆ ಬಾರಿ ಸುಲಭ. ಇಂಚ ಮಲ್ತಿ ಆಡ್ದ ಅಂಚಾಂಡ್ ಇಂಬಿಯಾಡ್ದು ಇಂಚಾಂಡ್ ಅಪಪ್ರಚಾರ ಮಾತ್ರ ಸುಲಭ, ಬುಕ್ಕ ಮಾತ್ರ ಕಷ್ಟನೇ ಅಂತ. ಆಂಡ ಯಕ್ಷಗಾನನೇ ಆನ ಆಯ್ಕೆ ಮಲ್ತೀನಿ ದಾಯಿ ದುಡ್ಡು ಮಲ್ಪುನ ಮಾತ ಬೇಲೆಲುಲ್ಲ ಅಂಚಂದ ಐಟ್ ಕೆಲವು ಅಪಪ್ರಚಾರ ಆಪುಂಡು. ಯಕ್ಷಗಾನ ಅಂಚತ್ತನ್ನ ಕರಾವಳಿದ ಗಂಡು ಕಲೆ ಒವ್ವುಂದು ಕೆಂಡ ಅವು ಯಕ್ಷಗಾನ. ಕರಾವಳಿದ ಗಂಡುಗಳೆಂದು ಯಕ್ಷಗಾನನೇ ದಾಯ ಬಂಡೆರ ಅವು ಕೇಳಿ ಬಯ್ಯ ಬಯ್ಯ ಒಂದು ಬರ್ಪುನ ಪೊರ್ತುಡು ದೇವರ ನಲ್ಪ ಒಂಜಿ ಪೂಜೆ ಮಾತ ಪೊರ್ಲುಡು ಆದಿ ಬತ್ತನಂಚಿನ ನಾಲು ಜನಕ್ಕೂ ಪೊರ್ಲುಡು ಒಂಜಿ ಒಣಸು ಮಿನಿ ಕೊರ್ದು ಪೊರ್ತು ಕಂತನಗ ಸುರುವಾಯಿನಂಚಿನ ಒಂಜಿ ಕಾರ್ಯಕ್ರಮ ಬೊಲ್ಪು ಮುಟ್ಟ ಉಂತಂದೆ ನಡಪುನಂಚಿನ ಒಂಜಿ ಕಲೆ ಒಂದು ಕೆಂಡ ಅವು ಯಕ್ಷಗಾನ ಮಾತ್ರ ಬೇತೆ ಒವುಲೈತಿ ಗೊತ್ತಿಲ್ಲ. ಆ ಒಂಜಿ ಬಯ್ಯ ಬಯ್ಯಾನಗ ಸುರುವಾದಿ ದೇವಿ ಪುರಾಣ, ಶಿವಪುರಾಣ, ಗರುಡ ಪುರಾಣ ಇಂಚಿತ್ತನ ಎರ್ಡೆಡ್ಡೆ ಪುರಾಣಲೇನೆ ಜನಕುಲೆಗ್ ಸುಲಾಭಡು ಬೊಲ್ಪುಗು ದುಂಬು ತೆರಿಪಾದ ಕೊರ್ಪುನಂಚಿನ ಕಲೆ ಒವು ಕೆಂಡ ಅವು ಯಕ್ಷಗಾನ ಮಾತ್ರ.
ಯಕ್ಷಗಾನ
ನಮ್ಮ ದೈವ ದೇವರಾಯನಂಚಿನ ಕೊಡಮಂದಾಯೆ, ಮೈಸಂದಾಯೆ, ಜಾರಂದಾಯೆ, ಕೊರಗಚ್ಚೆ, ಕೋರ್ದಪ್ಪು, ಮಂತ್ರದೇವತೆ, ಕಲ್ಲುರ್ಟಿ ಮುಕುಲ್ನ ಮಾತ ಕತೆಕುಲೇನೆ ಜನಕುಲೆಗ್ ಸುಲಭ ತೆರಿಪವನ ಕಲೆ ಒವು ಕೆಂಡವು ಯಕ್ಷಗಾನ ಮಾತ್ರ ಬೇತೆ ಒವುಲಜ್ಜಿ. ನಮ್ಮ ಐತಿಹಾಸಿಕ ವೀರರಾಯನಂಚಿನ ಕೋಟಿ ಚೆನ್ನಯರು, ಕಾಂತಬಾರೆ ಬುಧಬಾರೆ, ದೇವುಪುಂಜೆ, ತುಳುನಾಡ ಸಿರಿ, ಅಪ್ಪಗದಾರಗ ಮುಕುಲ್ನ ಕತೆಕುಲೆ ನಿತ್ಯದ ಜೋಕ್ಲೆಗ್ ಸುಲಭ ತೆರಿಪವನಂಜಿ ಕಲೆ ಒವು ಕೆಂಡ ಅವು ಯಕ್ಷಗಾನ.
ಯಕ್ಷಗಾನ.
ಒಂಜಿ ರಾತ್ರಿ ಬೊಲ್ಪವರ್ದುಂಬು ಗಾಯನ, ವಾದನ, ಭಾಷಣ, ಸಂಭಾಷಣ, ವೇಷಭೂಷಣ ಇಂಚಿತ್ತನ ಸೇರ್ನಂಚಿನ ಕಲೆ ಒವು ಕೆಂಡ ಅವು ಯಕ್ಷಗಾನ.
ಯಕ್ಷಗಾನ ಮಾತ್ರ.
ನನಲ ಒಂಜಿ ಗೊತ್ತಿನಿ ಒಂಜಿ ರಾತ್ರಿ ಬೊಲ್ಪ ಅವರ್ದುಂಬು ನಾಲ್ ನಾಲ್ ಕೋಡಿಗೆ ಪೋದು ಮೂಜಿ ಮೂಜೇ ಪದ ಬಂದಿದೆ 5,000 ಕೊನಪುನ ಕಲೆ
ಏರಿಗೆ ಮರ್ಲೈ ಇಲ್ಲದಲ್ಲ ಸಾಬೀತಿದ್ಯಾ ನಾಲ್ ಮುಗಿತ್ತು ಬರ್ತದೆ.
ನಾಲತ್ತು ಎಂಕ್ಲ ಎನ್ಮ ಮುಗಿತಿಲ್ಲ ಮುನ್ನೂತೆ ತಲಕತಿ ನಿಕ್ಲೆಗ್ 5,000 ಓಲ್ ದೀಪಾರ್ ಅದು ನಂಜೆತ್ತಿ ಆಂಡ ಯಾನ್ ಆಟೋకు ಸೇರ್ಗಂದು ಪೋಯೇನ ಯಾನ್ ನಡ್ತ ಮೊನಗೆ ಗ್ರಾಚಾರ ರಾವಂದು ಅಂದಪ್ಪ ದನಿ ಉಂತೊಂದು ದಂಡೆ ದನಿಕುಲ ಯಾನ್ ಆಟೋ ಬರೋಡ್ದಿಲ್ಲ ಬರೋಡ ಮಲಂಬೆ ಬೇಲೆ ದಕ್ಕಲು ಬೋರ್ಡ್ ಬಂಡಿ ಏತ್ ಬರ್ತುಗ್ ಬರುವ ಯಾನ್ ಪಗೆಲ್ಡೊಂಜಿ ಬೇಲೆಗೆ ಪೋದು ಕತ್ತಲೆಗೆ ಒಂಜಿ ಎನ್ಮರಾನೆಗ ಬರ್ಪೇನ್ ಪಾನ್ನಗ ಒಂಜೇ ಬೆಟ್ಟು ಬಿಡ್ತು ಜನ ಪುಚ್ಚೆದಲ ಕಟ್ಟೆ ಜೋರು ಎತ್ತ ಜಂತ ರಾತ್ರಿ ಎನ್ಮರ ನೀ ಒಣಸದ ಪಾಲೆದ ಬಟ್ಟಲ್ ಬೆಜ್ಜರೆ ಅರ್ಪಣ ಮರ್ಲೈ ಎಂಕಲ್ನ ಕಾರ್ಯಕ್ರಮ ಈ ಸರ್ತಿ ಕಾಲಮಿತಿ ಬಯ್ಯಡ ಐನರಕ್ಕೆ ಶುರುವಾಗ ಬೋಡ ಯಾ ನಾಟಕ ಸೇರ್ನಗನೇ ಮುಕುಲು ಕಾಲ ಬಿಟ್ಟು ಮಾಡ್ತೀನಿ.
ನಂಜಿಟೆ ಬರ್ತದೆ. ಅಂದ
ಆ ಇಟ್ಲಿ ಒಂಜಿ ಭಾರಿ ವಿಶೇಷ ಎಂಜಿನ ಮಣ್ಣ ಎನ್ನಲ ಕತ್ತನ ಪಗೆಲ್ಡ್ ಬೇಲೆಗೆ ಬೋದು ಬಯ್ಯಡ ಆಟೋಗ್ ಬರ್ಪುನ ಪಾಪದ ಕಲಾವಿದರಿಗೆ ಏತ್ ಬಂಗ
ಬಂಗ ಗೊತ್ತುಂಡು ಅವರವರ.
ಆಂಡಲ ಒಂಜಿ ಸಮಾಧಾನ.
ದಾದಯ
ಪಾಪದ ಕಲಾವಿದರಿಗೆ ಬಂಗ ಆಂಡಲ ನಿಕ್ಲಕ ಮೂಜಿ ಮೂಜಿ ಮುಗಿತ್ತು ಬರ್ಪುನಕ್ಲೆಗ್ಲ ಬಂಗ ಆತನತೆ ಅವು ಎಂಕ್ಲೆಗೆ ತಿಕ್ಕಜಿಲ್ಲ ನಿಕ್ಲೆ ತಿಕ್ಕೇರೆ ಅಲ್ಲಿ ಬುಡಿ ತಯ್ಯಾಡಿ ನಾ ಏನ್ ಪಾತ್ರ ಮನ ಓಡಿ ಓಡಿ ಕೊಂಡು ಉಂದು ಅಣ್ಣರೆ ಮುಖ್ಯ ವಿಷಯನೇ ಮರತ್ತನೆ.
ನಿಕ್ ನಂಜತ್ತ ನಿಕ್ ದಾದಯ
ಎನ್ನ ಅಮ್ಮೇರ್ ನಿಸೆ ಬಣಂತತಿ ಎನ್ನ ಅಮ್ಮೇರ್ ಜನ ಸಮಾಜಿ ಸಮಾಜಾರಿ
ಅಂದು ದಾದ ಮಲ್ಪಡೆ ಏನಿತ್ತೆ
ಅರೆ ಕೀರ್ತಿರಿಮ ಮಾತ ಮಲ್ಪೇರು ಮಾಟ ಮಾಟ ಅಲ್ಪೇರೆ ಪೆರ್ಗುಡೆ ಬಿಟ್ಟುದು ನಿನ್ನ ಮಾಟ ಕೀರ್ತಿರಿಮ ಅಂಚಿತನ ಮಾತ ಅಂದಪ್ಪ ಆರ್ ಇಂದಿ ಮುರಣಿ ಬೇರೆದು ಬೇರೆನೊಂಜಿ ಕೆಡಗಾಯಿನತ್ತಾರೆ.
ಒಬ್ಬ ಮಾಟ ಮಾಟಯ ಅಂದ ದಾನೆ
ಈ ಜನ ಬೊಲ್ದಂಗೆ ಬರ್ನತೆ ದುಂಬು ಮುರಾಣಿ ಕೋಡೆ ಮುಟ್ಟಲ್ಲ ಬೇರೆನ ಬೊಲ್ದಂಗಿ ಆಂಡ ಒಂಜಿ ದಿನ ಬೇರೆ ತಾಳ ಮದ್ದೊಲಿಗೆ ಪಿದ್ದಾರ್ನಿಗೆ ಅಂಗಿ ಬಾಡು ಫೋನಾಗ ಅಲ್ಪಡ್ದ ಅಂಚಿಡ್ದು ಎನ್ನ ಅಮ್ಮೇರು ಅಂಗಿ ತೆತ್ತಿದಾರೆ ಬಲಿಮೆದಾರ ತೊಂದಿತ್ತೆ ಬೇರೆ ಇಲ್ಲಿ ಅದಕ್ಕೆ ಅವರ ಸಂಘ ಮಲ್ತೀರಿ.
ಅಂದ
ಓ ಸೂರಪ್ಪಣ್ಣ ಅಂಗಿದಾನೆ ಅರ್ಧದ ಬಾಡ್ದಾರ ಅಂತ ಬೋಡ ಮೇರೆಗೆ ಸೀದಾ ಪೋಪ್ನ ಎನ್ನ ಅಮ್ಮೇರೆ ಬೆಚ್ಚಾಯಿನತ ಉಲಾಯಿ ಪೋಯಿನ ರಡ್ಡು ಮರುವಾಯಿ ತಿರ್ಗಾಯಿ ಮರುವಾಯಿ ತಿರ್ಗಾಯಿ ಬೆಟ್ಟಿಗೆ ಇದಂತ ಮುಂಡು ಮರತ ಕೊಡಿಟ್ಟು ದಾಲಜ್ಜಿ ಬುಕ್ಕ ಇಂಚ ಇಂಚ ಅಂಗಿ ನಿಂಚ ಬತ್ತೊಂದು ಪೋಯರು ಕೂಡ ರಡ್ಡು ಮರುವಾಯಿ ತಿರ್ಗಾಯಿ ಮೇರೆ ಅಂಗಿ ತಾರೆ ದಾಲಜ್ಜತೆ ನೂಲ್ದಾರು ಜತ್ತ ಮೇಟಿ ಒಂಜಿ ಮಲ್ಲ ಬಂಜಿ ಮಾತ್ರ ಎತ್ತಿನೆ ಒಂದು ಬೇರೆ ಇಂಚ ಉಂತೊಂದೇರು ಆದಿಮಾನವ ಅಂತಿಲ್ಲ ಬುಕ್ಕದ ಆಯ್ತಾ ಅನ್ಕೊಂಡು ಯಾನು ಪೋಯಿನ ರಡ್ಡು ಪಾಲದ ಬಟ್ಟ ಅಂತ ಅಕ್ಕದು ಬಿಡ್ನೆ ಮಾನ ಮುಚ್ಚೋರ್ಚ ಬುಕ್ಕ ಚಕ್ರ ತಲೆದಲ್ಲ ಕೊಂಚ ಎದುರು ಒಂಜಿ ತೀರೋ ಬತ್ತಂ ಬಲಿಪು ಅಣ್ಣಿ ಅಂಚ ಆನಿಡ್ದು ಬುಕ್ಕ ಏನ್ ಮಂತೆ ನನ್ನ ಬೊಲ್ದಂಗಿ ಬಾಡುತ್ತೆ ನಂಜ ಬುಕ್ಕ ಮಂಜಲ್ದಂಗಿ ಬಾಡ್ರೆ ನನ್ನತೆ ಎಲ್ಲೇ ನನ್ನತೆ ಎಲ್ಲೆಡ್ದುಕ್ಕ ಪಚ್ಚೆದಂಗಿ ಬಾಡಿಯರಿಗೆ
ಬೇರೆ ಬೋಡ ಒಬ್ಬ ಹೌದಾಗೆ ಓಡಿಡ್ದು ಶುರುವಾತು.
ಅಂದ್ ಅಂಚ ಬುಕ್ಕ ಬಣ್ಣ ಬಣ್ಣದ ಬಾಡ ನಂಕದಾನೆ ಐಕ್ ಅವತ್ತಿ ಈರ್ಲಾ ತೆನ್ನರೆ ಈರ್ ಪದ ಪನ್ಪುನ ಒಳ್ಳ ಸ್ವರ ಎನ್ನ ಅಮ್ಮೇರ್ನ ಕೆಬಿಕ್ಕ ಹಾಕಂಡ ಈರ್ನ ಸ್ವರಲ ಚೂರು ಜೋರುಂಡು ಯೋಡು ಕೆಬಿಕ್ಕ ಮಿನ್ ಎನ್ನ ಅಮ್ಮೇರಿಗೆ ಹಾಕಂಡ.
ಮಾರಿ ಬರ್ತದೆ.
ನಂಜಿನ ವಾತಿರ್ಲಿದ ಆಯ್ತಿ ಕೇನ ಅಂದಾಯ್ ನೀನ್ ಬನ್ನಿ ಎನ್ನ ಅಮ್ಮೇರಿಗೆ ಮಿನಿಕೆ ಎನ್ನ ಆರು ರಡ್ಡು ಮರುವಾಯ್ ತಿರ್ಗ ಇರ್ನ ಈರ್ನ ಸ್ವರ ಬೇರ್ನಗೆ ಸೆಟ್ಟು ಆರ್ನ ಚೆಂಡೆ ಈರ್ನ ಬೊಕ್ಕ ಯಾಕೆ ಈರ್ನ ಆಟದಾಡೆ ಬಲೆ ಸಂಪಾದನೆ ವರ್ಷ ಬತ್ತದ ದಾನ ಅಲ್ಪಲೆ ಗೊತ್ತಿಲ್ಲ ಪದ ಬಣ್ಣ ಏರೆಗ್ಲ ಗೊತ್ತಾರಲ್ಲ ನರಮನಿ ಉರಿಯಾದು ಅವನಿಗೆ ಕೆಂಪುದ ಗಾಡಿ ಉಂಟು ಬಿರವಡು ಆಯ್ತಾ ನಾಲ್ ಬುಡೆತ್ತಲ ಕನ್ನಡಿ ಪಾಡ್ಲಿ ಉಲೈಡು ಕುಳಿತು ಏತು ಜೋರು ಬೋಡ ಬಣ್ಣ ಬೊಬ್ಬೆ ಬಾಟ್ಲೆ ಜತ್ತದ ಬಣ್ಣ 4000 ಹೊತ್ತು ಸೀದಾ.
ಓ ಮರ್ಲ ಎಂಕ್ ಮರ್ಲ ಆತು ದೂರ ಹೊಡ್ದು ಬರ್ತದೆ ಮುಳು ಗಾಡಿ ದೊಳೆ ಪದೇ ಬಂದ.
ಆತ ದೂರ ಹೊರ್ತು ಬಲೆ ಅಂದ ನೀರೇ ಕಾಕ ಜೋರಿತ್ತೇನೆ ಅಣ್ಣೊನ್ನೆ ತಲ್ಪ ಅಕ್ಕೆ ಜಪ್ಪಿಯರು ರೈಕಲ್ ಹಾಕೊಂಡ್ ಬರ್ತೀನಿ.
ಅಣ್ಣೊನ್ನೆ ಬುಡಲೆ ಕುಳ್ಳೆ ಪಾಪ ಮರೆ.
ಅಕ್ಕೆ ಅವನಾಗೆ ಎಂಕ್ ನೆನಪಾಂಡ್ ಇಂದು ಈ ಎನಲ್ಲೊಂಜಿ ಪೊಂಜೋ ಬರಿಯರೆ ಅಂತ ನೀ
ದಾದ. ಅಲ್ಲ
ಎಂಚಿನ ಪೊಂಜೋ ಬಣ್ಣ ಬೊಚ್ಚ ನೆನ್ನೆಚ್ಚಿ ಎಡ್ಡೆ ಪೊಂಜೋ ಎಂಕಲ ಊರ್ದ ಅರಸುಲ್ಲ ಬುಡೆದ್ದಿ ಪೊಂಜೋ ಮಲ್ಲ ಸುಖತ್ತದಲತ್ತೆ ಒಂಜಿ ರಡ್ಡು ಸುತ್ತು ಕಮ್ಮಿ ಆಯ್ಕಲ ಪಾತೆರಗ ಒಟ್ಟಾರೆ ಪಾತೆರ ಬೋ ಪುಣ್ಣಿ ಕಂಡನೆಡ ಸರಿ ಇಜ್ಜಿ ಕಂಡನೆ ಅಂತ ಉಂಡಾಪುಜಿ ಎಂಡ ಬಾರಿ ಎಡ್ಡೆ
ಅಲ್ಲ
ಎಂಡ ಎಡ್ಡೆದೇ ಬನ್ನಿ ಎಂಡ ಗುಟ್ಟುದ ವಿಷಯದಲ್ಲಾರ್ನ ಎಲ್ಲೆಲ್ಲ ಬೇಲೆ ಮಲ್ಪೆರ್ತನೆ ಆ ಮಲ್ಪು ಎಂಡ ಒರಿ ಒಂಜಿ ಗುಟ್ಟುದ ವಿಷಯ ಪಂಡ ನನ್ನ ಯಾನ್ ಸೈತನಲ ಬುಕ್ಕೊರೆಡ ಪಣೆ ಆತು ಒಂಜಿ ನಿಯತ ಆತು ಕೈಪೆದ ಜನ ಏರ್ಡಳ ಮನೆ ಅಂತಂದು ಪಣ ಎಂದೇ ಪೂರ್ತಿ ನಂಬೊಚ್ಚಿ ಬಯ್ಯಾನ ಕೊಂಚ ಸೊಂಪ ಪರಂಡ ಊರಿಡಿಕ ಬನ್ನೆ.
ದಯಗೆ. ಏರು ಪೋಪನ.